ಹಲೋ ಎವ್ರಿವನ್, ಹದಿನೇಳನೇ ಪ್ರಶ್ನೆಯನ್ನ ಗಮನಿಸಿ ನೋಡಿ. ಇಲ್ಲಿ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ. ಇಲ್ಲಿ ನೋಡಿ, ಎ ಬಿ ಸಿ ಡಿ ಅನ್ನೋದೇನು ಒಂದು ಸಮಾಂತರ ಚತುರ್ಭುಜ. ಇಲ್ಲಿ ಪಿ ಯು ಬಿ ಸಿಯ ಮೇಲಿನ ಒಂದು ಬಿಂದು. ಪಿ ಏನಾಗಿದೆ? ಬಿ ಸಿಯ ಮೇಲಿನ ಒಂದು ಬಿಂದು. ಮತ್ತು ಡಿ ಪಿ ಡಿ ಪಿ ಏನಿದೆ ಇಲ್ಲಿ ನೋಡಿ, ಡಿ ಪಿ ಯನ್ನು ಎಲ್ ಬಿಂದುವಿನಲ್ಲಿ ಸಂಧಿಸುವಂತೆ ಎಲ್ ಬಿಂದುವಿನಲ್ಲಿ ಸಂಧಿಸುವಂತೆ ಎ ಬಿ ಅನ್ನ ಏನ್ ಮಾಡಿದ್ದಾರೆ? ವೃದ್ಧಿಸಿದ್ದಾರೆ. ಏನ್ ಮಾಡಿದ್ದಾರೆ ಇಲ್ಲಿ? ಎಲ್ ಏನಾಗ್ತಾ ಇದೆ? ಎಲ್ ಬಿಂದುವಿನಲ್ಲಿ ಡಿ ಪಿ ಏನಾಗ್ತಾ ಇದೆ? ಎಲ್ ಬಿಂದುವಿನಲ್ಲಿ ಸಂಧಿಸುವಂತೆ ಎ ಬಿ ಅನ್ನ ವೃದ್ಧಿಸಿ ಸೇರಿಸಿದರೆ ಈ ಕೆಳಗಿನವುಗಳಲ್ಲಿ ಸರಿಯಾದದ್ದು. ನೋಡಿ ಇಲ್ಲಿ ತ್ರಿಭುಜ, ನೋಡಿ ಇಲ್ಲಿ ತ್ರಿಭುಜ ತ್ರಿಭುಜ ಡಿ ಪಿ ಸಿ ಸಮರೂಪಿ ತ್ರಿಭುಜ ಪಿ ಪಿ ಎಲ್ ಅಂತ ಬರಿಬೋದು. ಯಾಕೆ ಇಲ್ಲಿ ನೋಡಿ, ಈ ಕೋನ ನೋಡಿ, ಡಿ ಕೋನ, ಈ ತ್ರಿಭುಜದಲ್ಲಿ ಡಿ ಪಿ ಸಿ ತ್ರಿಭುಜದಲ್ಲಿ ಡಿ ಕೋನ, ಅದೇ ರೀತಿ ಪಿ ಬಿ ಎಲ್ ತ್ರಿಭುಜದಲ್ಲಿ ಎಲ್ ಕೋನಗಳು ಸಮ. ಯಾಕಂದ್ರೆ ಇವುಗಳು ಪರ್ಯಾಯ ಕೋನಗಳು ಅಲ್ವಾ? ಸೊ ಪರ್ಯಾಯ ಕೋನಗಳು P D equal to L ಆಗತ್ತೆ. ಸೊ ಏನಾಗತ್ತೆ? ಕೋನ ಡಿ ಬರಬರಿ ಕೋನ ಎಲ್ ಆಗತ್ತೆ. ಸೊ ಅದೇ ರೀತಿ ತ್ರಿಭುಜ ಪಿ ಬಿ ಎಲ್ ಅಲ್ಲಿ ಕೋನ ಬಿ ಕೋನ ಬಿ ಬರಬ್ಬರಿ ಏನಾಗತ್ತೆ? ಕೋನ ಸಿ ಆಗತ್ತೆ. ಯಾಕಂದ್ರೆ ಇವು ಕೂಡ ಪರ್ಯಾಯ ಕೋನಗಳು. ಸೊ ಅದೇ ರೀತಿ ಕೋನ ಪಿ ನೋಡಿ, ಇಲ್ಲಿ ಪಿ ಇದೇನಾಗತ್ತೆ? ಶೃಂಗಾಭಿಮುಖ ಕೋನಗಳು ಅಲ್ವಾ? ಸೊ ಹಾಗಾದ್ರೆ ನಾವೇನ್ ಹೇಳ್ಬೋದು? ಡಿ ಪಿ ಸಿ ಮತ್ತು ಪಿ ಪಿ ಬಿ ಪಿ ಎಲ್ಗಳು ಸಮರೂಪಿ ತ್ರಿಭುಜಗಳು. ಹಾಗಾದ್ರೆ ಇವುಗಳ ಬಾಹುಗಳ ಅನುಪಾತಗಳನ್ನ ಗಮನಿಸಿ ನೋಡಿ. ಇಲ್ಲಿ ಡಿ ಸಿ ಬಾಗಿಲೆ ಬಿ ಎಲ್, ಡಿ ಸಿ ಬಾಗಿಲೆ ಬಿ ಎಲ್ ಬರಬ್ಬರಿ ಡಿ ಪಿ ಬಾಗಿಲೆ ಪಿ ಎಲ್ ಬರಬ್ಬರಿ ಸಿ ಪಿ ಬಾಗಿಲೆ ಪಿ ಬಿ ಆಗತ್ತೆ. ಸೊ ಹಾಗಾದ್ರೆ ಇವುಗಳ ಸಮ ಇವುಗಳ ಅನುಪಾತಗಳನ್ನ ಉತ್ತರದಲ್ಲಿ ಗಮನಿಸ್ತಾ ಹೋಗಿ. ನೋಡಿ ಇಲ್ಲಿ ಡಿ ಪಿ ಬಾಗಿಲೆ ಬಿ ಎಲ್, ಡಿ ಪಿ ಬಾಗಿಲೆ ಪಿ ಎಲ್ ಅಲ್ವಾ? ಸೊ ಇದು ಬಿ ಎಲ್ ಆಗೋದಿಲ್ಲ. ಸೊ ಎರಡನೆಯ ಉತ್ತರವನ್ನ ಗಮನಿಸಿ. ಡಿ ಪಿ ಬಾಗಿಲೆ ಪಿ ಎಲ್, ಡಿ ಪಿ ಬಾಗಿಲೆ ಪಿ ಎಲ್ ಇದೆ. ಸೊ ಬರಬ್ಬರಿ ಡಿ ಸಿ ಬಾಗಿಲೆ ಬಿ ಬಿ ಎಲ್ ಅಲ್ವಾ? ಸೊ ಡಿ ಸಿ ಬಾಗಿಲೆ, ಸೊ ಇಲ್ಲಿ ನೋಡಿ ಡಿ ಪಿ ಬಾಗಿಲೆ ಪಿ ಎಲ್, ಡಿ ಸಿ ಬಾಗಿಲೆ ಬಿ ಎಲ್ ಅಲ್ವಾ? ಸೊ ಇದು ಬಿ ಆಗ್ಬೇಕು. ಸೊ ಬಿ ಎಲ್ ಅಲ್ವಾ, ಸಮಾಂತರ ರೇಖೆ. ಸೊ ಡಿ ಸಿ ಬಾಗಿಲೆ ಬಿ ಎಲ್ ಇದೆ. ಸೊ ಡಿ ಸಿ ಬಾಗಿಲೆ ಬಿ ಎಲ್. ಹಾಗಾದ್ರೆ ಈ ಒಂದು ಹದಿನೇಳನೇ ಪ್ರಶ್ನೆಯ ಸರಿಯಾದ ಉತ್ತರ ಬಿ ಅಂತ ಆಯ್ತು. ನೋಡಿ ಇಲ್ಲಿ ಡಿ ಪಿ ಬಾಗಿಲೆ ಪಿ ಎಲ್, ಡಿ ಪಿ ಬಾಗಿಲೆ ಪಿ ಎಲ್, ಡಿ ಸಿ ಬಾಗಿಲೆ ಬಿ ಎಲ್ ಅಲ್ವಾ? ಸೊ ಬಿ ಏನಾಗುತ್ತೆ? ಸರಿಯಾದ ಉತ್ತರ.